ವಾಸ್ತವಾಂಶ ಹೇಳಿದ್ರೆ ಸಿಟ್ಟು ಬರೋದಿಲ್ಲ, ಸುಳ್ಳು ಹೇಳಿದ್ರೆ ಪದೇ ಪದೇ ಸುಳ್ಳು ಹೇಳಿದ್ರೆ.
ಅದೇ ನಲವತ್ತು ಪರ್ಸೆಂಟ್ ಸುಳ್ಳು ಹೇಳಿದ್ದು, ಅದೇ ನಲವತ್ತು ಪರ್ಸೆಂಟ್ ಸುಳ್ಳಲ್ಲ, ನಲವತ್ತು ಪರ್ಸೆಂಟ್ ಸುಳ್ಳು ಹೇಳಿದ್ದು,
ಈಗ ಸಾಹೇಬ್ರು ಏನ್ ಹೇಳ್ತಾ ಇದಾರೆ, ಎರಡ್ ಸಾವಿರ ಕೊಟ್ಟಿದ್ದೀರಿ ಸರಿ ಇಲ್ಲ ಸರಿ ಇಲ್ಲ ಅಂತಾರೆ. ಮಹಾರಾಷ್ಟ್ರದಲ್ಲಿ ಲಾಡ್ಲಿ ಬೆನ್ ಸರಿ ಇಲ್ಲ ಅಂತ ಯಾಕೆ ಹೇಳ್ತಾ ಇಲ್ಲ?
ನಲವತ್ತು ಪರ್ಸೆಂಟ್ ಸುಳ್ಳು ಹೇಳಿದ್ದು ಈಗ ಎಂಬತ್ತು ಪರ್ಸೆಂಟ್ ಆಗಿದೆ ಅಲ್ಲ.
ಪಿ ಎಂ ಗರೀಬ್ ಕಲ್ಯಾಣ್ ಯೋಜನಾ ಸರಿ ಇಲ್ಲ ಅಂತ ಯಾಕೆ ಹೇಳ್ತಾ ಇಲ್ಲ? ಬಿಹಾರ್ನಲ್ಲಿ ಹತ್ತು ಸಾವಿರ ಕೊಟ್ಟಿರೋದು ಸರಿ ಇಲ್ಲ ಅಂತ ಯಾಕೆ ಹೇಳ್ತಾ ಇಲ್ಲ?
ನಲವತ್ತು ಪರ್ಸೆಂಟ್ ಅಂತ ಹೇಳಿ ಸುಳ್ಳು ಹೇಳಿದ್ದಲ್ವ ಅದು, ಈಗ ಎಂಬತ್ತು ಪರ್ಸೆಂಟ್ ಆಗಿದೆ, ಈಗ ಎಂಬತ್ತು ಪರ್ಸೆಂಟ್ ಆಗಿದೆ.
ರೈತರ ಆದಾಯ ದುಪ್ಪಟ್ಟು ಮಾಡ್ತೀನಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಂತ ಹೇಳಿದ್ರಿ, ಅದ್ಯಾಕೆ ಮಾಡಿಲ್ಲ? ಅದ್ಯಾರ್ ಮಾರ್ಕ್ಸ್ ಕಾರ್ಡು? ಪರ್ಸೆಂಟ್ ರೈತರು ಇವತ್ತು ಎಪ್ಪತ್ನಾಲ್ಕು ಸಾವಿರ ಸಾಲ ಇದೆ.
ಅಲ್ಲ,
ಅದ್ಯಾರ್ ರಿಪೋರ್ಟ್ ಕಾರ್ಡು? ಸುಮ್ನೆ ಸುಳ್ಳು ಹೇಳಿದ್ರೆ ಸುಳ್ಳು ಹೇಳ್ಕೊಂಡು ಕೇಳ್ಕೊಂಡಿರೋದ ಅಧ್ಯಕ್ಷರೇ? ಪ್ರತಿದಿನ ಬೆಲ್ಲದ ಸಾಹೇಬ್ರೆ, ಪ್ರತಿದಿನ ಮೂವತ್ತು ಸಾವಿರ ರೈತರು ದೇಶದಲ್ಲಿ
ನಲವತ್ತು ಪರ್ಸೆಂಟ್ ನಲವತ್ತು ಪರ್ಸೆಂಟ್ ಅಂತ ಸುಳ್ಳು ಹೇಳಿದ್ರಲ್ಲ, ಕೋರ್ಟಲ್ಲಿ
ಕೋರ್ಟ್ ಅಲ್ಲಿ,
ಆತ್ಮಹತ್ಯೆ ಮಾಡ್ಕೋತಾ
ಪ್ರೂವ್ ಮಾಡ್ಲಿಕ್ಕೆ ಆಯ್ತಾ
ಸುಪ್ರೀಂ ಕೋರ್ಟ್
ಇದ್ದಾರೆ.
ನಿಮ್ಗೆ?
ಅಲ್ಲಿ ಹೋಗಿ ದುಡ್ಡು
ಅದ್ಯಾರ್ ರಿಪೋರ್ಟ್ ಕಾರ್ಡು?
ಎಂಬತ್ತು
ತಗೊಂಡು ಪರಿಹಾರ ಕೊಟ್ಟಿದ್ದೀವಿ.
ಅದ್ಯಾರ್ದು ರಿಪೋರ್ಟ್ ಕಾರ್ಡು?
ಪರ್ಸೆಂಟ್ ಅಲ್ಲ ಈಗ
ನಾಚಿಕೆ ಆಗ್ಬೇಕು ಸುಂಕರ್ರಿ, ಯಾಕೆ ಮಾತಾಡ್ತೀರಾ?
ಇಲ್ಲ ಈಗ ಹೇಳಿ, ನಿಮ್ಗೆ ಯಾಕೆ ಸಿಟ್ಟು ನಿಮ್ಗೆ ಯಾಕೆ ಸಿಟ್ಟು ಅಂತ ಕೇಳ್ದೆ. ನಾವ್ ಎದ್ದಿಲ್ಲ ಅಧ್ಯಕ್ಷರೇ. ಉಪನಾಯಕರಿಗೆ ಹೇಳಿದಾಗ
ಅಧ್ಯಕ್ಷರೇ, ರೇ ಇಟ್ಕೊಂಡ್ರೆ ಕೇಸು
ವಿರೋಧ ಪಕ್ಷದ ನಾಯಕರು ನಮ್ ರಿಪೋರ್ಟ್ ಕಾರ್ಡ್ ತೋರಿಸ್ತಾ ಇದ್ದಾರೆ.
ಅವರಿಗೆ ಕೇಳುವ
ಪ್ರತಿದಿನ ಪ್ರತಿದಿನ
ಮಾತಾಡ್ಬೇಕು.
ಕೇಳುವ ತಾಳ್ಮೆ ಇರ್ಬೇಕ್ರಿ.
ಮೂವತ್ತೈದು ರೈತರು ಆತ್ಮಹತ್ಯೆ ಮಾಡ್ಕೋತಾ ಇದಾರಲ್ಲ, ಅದ್ಯಾರ್ ರಿಪೋರ್ಟ್ ಕಾರ್ಡು?
ಆಡಳಿತ ಮಾಡುವವರಿಗೆ ಕೇಳುವ ತಾಳ್ಮೆ ಇರ್ಬೇಕು.
ಅದ್ಯಾರ್ ರಿಪೋರ್ಟ್ ಕಾರ್ಡು? ಗೃಹಲಕ್ಷ್ಮಿ ಚೆನ್ನಾಗಿಲ್ಲ ಅಂದ್ರೆ ಅಲ್ಲಿ ಲಾಡ್ಲಿ ಬೇನಾನು ಚೆನ್ನಾಗಿಲ್ಲ ಅಂತ ಹೇಳಿ ಒಪ್ಕೋತೀವಿ.
ಆಯ್ತು, ಉತ್ತರ ಕೊಡುವಾಗ ಹೇಳುವಂತೆ
ಯಾವಾಗ ಬೇಕು ಅವಾಗ ಅದು ಮಾಸ್ಟರ್ ಸ್ಟ್ರೋಕ್, ಇಲ್ದಿದ್ರೆ ನಮ್ಗೆ ಇದೇನಿದು?
ಅಲ್ಲ, ಈಗ ಅವ್ರು ಫುಲ್ ಮಾತಾಡ್ಲಿ, ಆಮೇಲೆ
ಮಾನ್ಯ
ಹಾ,
ಹೇಳೋದ್
ಅಧ್ಯಕ್ಷರೇ, ನಮ್ದು ಯಾವುದೋ
ನೀವು ಮಾತಾಡಿದ್ಕೆ
ನಿಲ್ಸ್ತೀರಾ?
ತಕರಾರಿಲ್ಲ. ಒಂದ್ ನಿಮಿಷ
ಬಿಟ್ಬಿಡ್ಬೇಕು.
ಎಲ್ಲಿ ತನಕ ನೀವು ಸುಳ್ಳು ಹೇಳ
ಅಣ್ಣ, ಒಂದ್ ನಿಮಿಷ. ನಾವು ವಿರೋಧ ಪಕ್ಷ ನಾಯಕರು ಮಾತಾಡೋದಕ್ಕೆ ಯಾವುದೇ ತಕರಾರಿಲ್ಲ. ಈಗ ಪದೇ ಪದೇ ಎದ್ದಿ ಕೇಳಿ, ಕೃಷ್ಣ ಅವ್ರ ಹೆಸರು ಹೇಳಿ, ನಮ್ಮ ಹೆಸರು ಹೇಳಿ, ನಿಮ್ ಮಾರ್ಕ್ಸ್ ಕಾರ್ಡ್ ತಗೊಳ್ಳಿ, ನಿಮ್ದು ಅದು ತಗೊಳ್ಳಿ, ನಿಮ್ ಮಾನ ಮರ್ಯಾದೆ ಇಲ್ಲ ಅಂತ ಹೇಳಿದ್ರೆ ಎಷ್ಟಂತ ಕೇಳಕ್ಕಾಗ್ತದೆ?
ಅಲ್ಲ, ನಾಯಕರು
ಆಮೇಲೆ ಕೇಳಿ
ನೀವು ಇಲ್ಲಿದ್ದಾಗ ಏನ್ ಮಾಡಿದ್ರಿ?
ಮಾತಾಡಿದ್ಮೇಲೆ ಉತ್ತರ ಕೊಡಿ ಅಂತ ಹೇಳ್ತಾ
ಮಾತಾಡಿ ಸರ್, ಅಂಕಿಅಂಶ ಕೊಟ್ಟು
ನೀವು ಇಲ್ಲಿದ್ದಾಗ ಏನ್
ಇರೋದಷ್ಟೇ.
ಮಾತಾಡಿ, ಅಂಕಿಅಂಶ ಕೊಟ್ಟು ಮಾತಾಡಿ.
ಮಾಡಿದ್ರಿ?
ಈಗ ಈಗ ಕೃಷ್ಣ ಅವ್ರು ಕೊಟ್ಟಿಲ್ಲ
ಅಲ್ಲ, ಆಡಳಿತ ಪಕ್ಷದವ್ರಿಗೆ ವಿರೋಧ ಪಕ್ಷದ ನಾಯಕರು
ನೀವು
ಅಂಕಿಅಂಶ,
ಮಾತಾಡಿದ್ಮೇಲೆ ಉತ್ತರ ಕೊಡಿ ಅಂತ ಅಷ್ಟೇ.
ಇಲ್ಲಿದ್ದಾಗ ಏನ್ ಮಾಡಿದ್ರಿ? ಅದೇ ಮಾಡಿದ್ದಲ್ಲ.
ನಾವ್ ಕೊಟ್ಟಿಲ್ಲ ಅಂಕಿಅಂಶ, ಇವೆಲ್ಲ ನಮ್ ರಿಪೋರ್ಟ್ ಕಾರ್ಡ್ ಆದ್ರೆ ಅದು ನಿಮ್ ರಿಪೋರ್ಟ್ ಕಾರ್ಡ್ ಆಗುತ್ತೆ, ಒಪ್ಕೊಂಡು ಒಂದು ಡಿಬೇಟ್ ಮಾಡೋಣ, ತೊಂದ್ರೆ ಇಲ್ಲ.
ನೀವು ನೀವು ಇಲ್ಲಿದ್ದಾಗ ಏನ್ ಮಾಡಿದ್ರಿ?
ಆದ್ರೆ ನಮ್ಮಿಂದ ನಮ್ಮಿಬ್ರಿಂದ ಇಷ್ಟು ಪ್ರಾಬ್ಲಮ್ ನಿಮ್ಗೆ ಸರ್? ಮೊದಲೇ ಬಾರಿ ಕೇಳ್ತಾ ಇದೀನಿ, ವಿರೋಧ
ಪ್ರಾಬ್ಲಮ್ ಅಂತ ಯಾರು ಹೇಳ್ತಾ ಇಲ್ಲಪ್ಪ.
ಇಡೀ ರಾಜ್ಯಕ್ಕೆ ಪ್ರಾಬ್ಲಮ್
ಅಲ್ಲ,
ಪಕ್ಷದವರು ನಮ್ಗೆ
ಆಗಿದೆ ಈಗ.
ವಿರೋಧ ಪಕ್ಷದ ನಾಯಕರು ಮಾತಾಡಿದ್ಮೇಲೆ ಉತ್ತರ
ಕೌನ್ಸಿಲ್, ನಮ್ಮಿಬ್ರಿಗೆ ಕೌನ್ಸಿಲಿಂಗ್
ಇಡೀ
ಕೊಡಿ ಅಂತ ಅಷ್ಟೇ.
ಕರ್ಸಿ ಅಥವಾ ಇಬ್ರಿಗೆ ಬೇರೆ ಬೇರೆ ಕೂಡ್ಸಿ ಅಂತ. ಏನ್ ಸರ್ ಇದರ್ಥ?
ಖರ್ಗೆ ಮಿನಿಸ್ಟ್ರೆ, ಇಡೀ ರಾಜ್ಯಕ್ಕೆ ಪ್ರಾಬ್ಲಮ್ ಆಗಿದೆ ಈಗ.
ಇಲ್ಲ, ಕೂತ್ಕೋತೀವಿ ಸ್ವಲ್ಪ. ಅವರು ಅಂಕಿಅಂಶಗಳೆಲ್ಲ ಕರೆಕ್ಟ್ ಆಗಿ ಹೇಳಿದ್ರೆ ಏನ್ ತೊಂದ್ರೆ ಇಲ್ಲ. ಅರ್ಧ ಸತ್ಯಗಳು ಹೇಳಿದ್ರೆ ಮಾಧ್ಯಮದವರು ಬ್ರೇಕಿಂಗ್ ನ್ಯೂಸ್ ಹಾಕ್ತಾರೆ.
ಹೈಕಮಾಂಡ್
ಅವರು ಮ್ಯಾನಿಫೆಸ್ಟೋ ಬಗ್ಗೆ ಮಾತಾಡಿದಾಗ ನಾವು ಏನು ಅಂದಿಲ್ಲ, ಟೀಕೆ ಮಾಡಿದಾಗ ಏನು ಅಂದಿಲ್ಲ. ಅವರೇ ಹೆಸರು ಪ್ರಸ್ತಾವನೆ ಮಾಡಿದ್ರು, ಅವರೇ ಹೇಳಿದ್ರು, ಅವಾಗ ತಾನೇ ಎದ್ದಿದ್ದು. ಅಲ್ಲಿ ತನಕ ನಾವು ಯಾರನ್ನ ಎದ್ದಿದ್ವಾ ಮ್ಯಾನಿಫೆಸ್ಟೋ ಬಗ್ಗೆ ಮಾತಾಡಿದಾಗ, ಮಾರ್ಕ್ಸ್ ಕಾರ್ಡ್ ಅನ್ನ ತೋರಿಸಿದಾಗ, ಅಥವಾ ಏನಾದ್ರೂ ಅಂಕಿಅಂಶ ಕೊಟ್ಟಾಗ ನಾವೇನಾದ್ರೂ ಎದ್ದಿದ್ವಾ? ಇಲ್ಲ, ಹೆಸರು ಇಟ್ ಕರೆದ್ರು ಅದಕ್ಕೆ ಎದ್ದು ಇಂಟರ್ವೆನ್ಷನ್ ಆಗ್ಬಾರ್ದಾ? ಈಗ ನಾನು ಮಾತಾಡಿದ್ದೆ ಸತ್ಯ, ನಾನು ಮಾತಾಡಿದ ಕಲ್ಲಲ್ಲಿ ಕೆತ್ತಬೇಕು ಅಂತ ಹೇಳಿದ್ರೆ ಅದೇ ಹೆಂಗಾಗ್ತದೆ ಅಧ್ಯಕ್ಷರೇ? ಸದನ ಇದೆ.
ಅಲ್ಲ
ಈಗ ನೀವು ಅಂಕಿಅಂಶಗಳು ಕೊಡಿ, ಸತ್ಯ ಟೀಕೆ ಮಾಡಿ, ಹೇಳ್ದಂಗೆ ಸಕಾರಾತ್ಮಕವಾಗಿ ಮಾಡಿ, ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ಮಾಡಿ.
ಜನರು ಬರ್ಸ್ಕೊಂತಾರೆ ಕಲ್ಲಲ್ಲಿ, ಜನರು ಬರ್ಸ್ಕೊಂತಾರೆ, ಜನರು ಬರ್ಸ್ಕೊಂತಾರೆ,
ಈಗ ಸುಳ್ಳು ಹೇಳಿದ್ರು, ನಮ್ಮ ಹೆಸರು ಹೇಳ್ಬಿಟ್ಟು ಸುಳ್ಳು ಹೇಳಿದ್ರೆ ನಾವು ಕೂತ್ಕೊಳ್ಬೇಕಂದ್ರೆ ಏನಿದೆ ನಡೀ ಸದನ ಹೀಗೆ ನಡಿಬೇಕಾ?
ಜನರು ಬರ್ಸ್ಕೊಂತಾರೆ.
ಇದು ಹೆಂಗೆ ಸಾಧ್ಯ ಆಗ್ತದೆ?
ರೂಲಿಂಗ್ ಪಾರ್ಟಿ ಅವರಿಗೆ ಸರಿಯಾಗಿ ಆಡಳಿತ ನಡೆಸಕ್ಕೆ ತಾಕತ್ತಿಲ್ಲ ಅಂದ್ಮೇಲೆ ಮಾತಾಡ
ಮಾತಾ ಮಾತಾಡಂಗಿದ್ರೆ ಮಾತಾಡಿ, ಸತ್ಯ
ನೀವಿಲ್ಲಿದ್ದಾಗ ಹೇಗಿತ್ತು?
ತಾಕತ್ತಿಲ್ಲ ಇವ್ರಿಗೆ ಅಂದ್ರೆ
ಮಾತಾಡಿ, ಸತ್ಯ ಮಾತಾಡಿ ಸರ್.
ನೀವಿಲ್ಲಿದ್ದಾಗ ಹೇಗಿತ್ತು?
ನಿಮ್ಮ ಹತ್ರ ಏನು ಇಲ್ಲ ಮಾತಾಡಕ್ಕೆ, ಬಿಟ್ಬಿಡಿ. ಸುಮ್ನೆ ಯಾಕೆ ಬಾಯಿ ತೆಗಿಸ್ತೀರಿ ನಂದು? ಏನು ಇಲ್ಲ ನಮ್ಮ ಹತ್ರ, ನಿಮ್ಮ ಹತ್ರ ಮಾತಾಡಕ್ಕೆ ಏನಿಲ್ಲ.
ಉತ್ತರ ಕರ್ನಾಟಕ
ಒಂದ್ ರೂಪಾಯಿ ಒಂದ್ ರೂಪಾಯಿ ಬರ್ಸಕ್ಕಾಗಿಲ್ಲ
ಹಣ
ನೀವು ಪ್ರತಿಯೊಂದು ಮಾತು ಏನ್ ಮಾಡೋದು?
ಎಂ ಎಸ್ ಪಿ ಯಾರು ನಿಗದಿ ಮಾಡೋದು? ಎಂ ಎಸ್ ಪಿ ಯಾರು ನಿಗದಿ ಮಾಡೋದು?
ಏನಿಲ್ಲ ಪ್ರಾಬ್ಲಮ್ ಇದು ಇದು
ಸತ್ಯ ಮಾತಾಡೋದು ಕೇಳಕ್ ತಯಾರಿದ್ದೀವಿ. ಸತ್ಯ ಮಾತಾಡಿ, ಮಾತಾಡಿ, ಸಕಾರಾತ್ಮಕವಾಗಿ ಮಾತಾಡಿ.
ಇದು ಬಿಡ್ರಿ. ಇಲ್ಲಿ ಇಲ್ಲಿ ಹಿಂದ್ಗಡೆ ನೀವು ಅವಕಾಶ ಮಾತಾಡ್ಲಿ, ಕೊಡ್ಲಿಕ್ಕೆ ಬೇಕಾದ್ರೆ.
ಅದು ಇದು ಬಿಟ್ಟು ಸುಮ್ಮನೆ ನೀವು ನೀವು ಹೇಳಿದ್ದನ್ನ ಕೇಳ್ಕೊಂಡು ಜನ ಸಾಯ್ತಾರೆ.
ಉತ್ತರ ಕೊಡ್ತೀನಿ.